ಸ್ನೇಹಿತ ಹಾಗೂ ಸಹಾನುಭೂತಿ ಉಳ್ಳುವ ಸ್ನೇಹಿತರಿರಬೇಕು. ಅಂದರೆ ಯಾವ ಸಂದರ್ಭದಲ್ಲಿ ತಪ್ಪಾಗಿರ್ತದ ಆ ಸಂದರ್ಭದಲ್ಲಿ ನೀವು ತಪ್ಪು ಮಾಡ್ತಾ ಇದ್ದಿ, ಇದು ಸುಧಾರಣೆ ಮಾಡ್ಕೊಂತ ಯಾರು ತಿಳಿಸಿ ಹೇಳ್ತಾರೋ ಅಂಥವ್ರ ಗೆಳೆತನ ಮಾಡಬೇಕು ಅಂತಕ್ಕಂಥ ಮಾತನ್ನು ಭಗವಾನ್ ಬುದ್ಧ ಹೇಳ್ತಾರೆ. ನಿನಗೆ ಸಹ ಸಹಾಯ ಮಾಡುವ ಸ್ನೇಹಿತನನ್ನು ಹೃದಯ ಶ್ರೀಮಂತ ಎಂದು ಪರಿಗಣಿಸಬೇಕು. ಏಕೆಂದರೆ ನೀನು ಅಜಾಗರೂಕತೆಯಿಂದ ಇದ್ದಾಗ ನಿನ್ನನ್ನು ಕಾಪಾಡುತ್ತಾನೆ, ನಿನ್ನ ಆಸ್ತಿಯನ್ನು ಕಾಪಾಡುತ್ತಾನೆ. ನೀನು ಭಯಗೊಂಡಾಗ ಅವನು ನಿನಗೆ ಆಶ್ರಯದಾತನಾಗುತ್ತಾನೆ. ನೀನು ಕೆಲಸ ಮಾಡುವಾಗ ನಿನಗೆ ಅಗತ್ಯಕ್ಕಿಂತ ಹೆಚ್ಚು ಎರಡು ಪಾಲು ಹೆಚ್ಚು ಸಹಾಯ ಸಹಾಯವನ್ನು ನಿನಗೆ ನೀಡುತ್ತಾನೆ. ಜೊತೆಗೆ ನಿನ್ನ ಆರ್ಥಿಕ ಸಹಾಯವನ್ನು ಸಹ ಮಾಡುತ್ತಾರೆ. ಸುಖ ಮತ್ತು ದುಃಖಗಳೆಲ್ಲಡೆಯೂ ಒಂದೇ ತೆರನಾಗಿಯೂ ಸ್ನೇಹಿತನು ಹೃದಯದಲ್ಲಿ ಘನವಾದವನು ಎಂದು ಪರಿಗಣಿಸಬೇಕು. ಏಕೆಂದರೆ ಅವನು ನಿನಗೆ ತನ್ನ ರಹಸ್ಯವನ್ನು ಹೇಳಿ ಹೇಳಿಕೊಳ್ಳುತ್ತಾನೆ, ನಿನ್ನ ರಹಸ್ಯಗಳನ್ನು ಗುಪ್ತವಾಗಿ ಇಟ್ಟುಕೊಂಡಿರುತ್ತಾನೆ. ನಿನ್ನ ಕಷ್ಟಗಳಲ್ಲಿ ನಿನ್ನನ್ನು ಕೈಬಿಡುವುದಿಲ್ಲ, ನಿನ್ನಗೋಸ್ಕರ ತನ್ನ ಪ್ರಾಣವನ್ನು ನೀಡಬಲ್ಲ ಗೆಳೆಯನಾಗಿರುತ್ತಾನೆ. ಹೀಗೆ ಅನೇಕರು ತನಗೇನಂತಾರಲ್ಲ, ತನಗೆ ಜೀವಕ್ಕೆ ಜೀವ ಕೊಡ್ತೀನಿ ಅಂತಕ್ಕಂಥವ್ರು ಗೆಳೆಯರಿರ್ತಾರೆ. ಅಂತಹ ಗೆಳೆಯರನ್ನ ನೀವು ಗೆಳೆತನ ಬೆಳೆಸಬೇಕು ವಿನಃ ಯಾವ ರೀತಿ ಮುಂದೆ ಹೊಗಳಿ ಹಿಂದೆ ತೆಗಳುತ್ತಾನೋ ಅಂಥವ್ರ ಗೆಳೆತನ ಮಾಡಬಾರ್ದು ಅಂತ ಬುದ್ಧ ಎರಡು ಸಾವಿರ ಐದುನೂರು ವರ್ಷಗಳ ಪೂರ್ವದಲ್ಲಿ ಹೇಳಿರ್ತಕ್ಕಂಥ.